ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ತೆರೆ ಮೇಲೆ ಮಾತ್ರ ಹೀರೋ ಆಗಿರದೆ ಇದೀಗ ತೆರೆ ಹಿಂದೆಯೂ ಹೀರೋ ಎನಿಸಿಕೊಂಡಿದ್ದಾರೆ. ಸದ್ಯ ಹುಟ್ಟುಹಬ್ಬದ ನೆಪ ಇಟ್ಟುಕೊಂಡು ಪಾರ್ಟಿ ಟ್ರಿಪ್ ಎಂದು ಎಂಜಾಯ್ ಮಾಡುವ ಈ ಕಾಲಘಟ್ಟದಲ್ಲಿ ರೂಪೇಶ್ ಶೆಟ್ಟಿ ಬಡ ಕುಟುಂಬವೊಂದರ ಸಂತೋಷಕ್ಕೆ ಕಾರಣವಾಗಿದ್ದಾರೆ. ವಯಸ್ಸಾದ ತಾಯಿಯೋರ್ವರು ಮೂವರು ಹೆಣ್ಣು ಮಕ್ಕಳ ಜೊತೆ ಸುಮಾರು ವರ್ಷಗಳಿಂದ ಆಗಲೂ ಈಗಲೂ ಬೀಳುವ ಹಂತದಲ್ಲಿರುವ ಮನೆಯಲ್ಲಿ ವಾಸವಿದ್ದು, ಮಳೆ ಬಂದ್ರೆ ಮನೆಯ ತುಂಬೆಲ್ಲ ನೀರು ಬೀಳುವ ಪರಿಸ್ಥಿತಿ. ಹೀಗಿರುವಾಗ ರೂಪೇಶ್ ಶೆಟ್ಟಿ ಮತ್ತು ಅವರ ತಂಡ ಹೊಸ ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿದ್ದು, ಈಗಾಗಲೇ ಮನೆ ನಿರ್ಮಿಸುವ ಕಾರ್ಯ ಕೂಡ ಆರಂಭ ಮಾಡಿದ್ದಾರೆ.
ಹಾಯ್ ನಮಸ್ಕಾರ, ನಾನು ನಿಮ್ಮ ರೂಪೇಶ್ ಶೆಟ್ಟಿ. ಈ ಬರ್ತ್ಡೇನ ನಾನು ಸ್ವಲ್ಪ ಬೇರೆ ರೀತಿಯಲ್ಲಿ ಅಥವಾ ಒಂದು ಒಳ್ಳೆಯ ಉದ್ದೇಶದ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ತುಂಬಾ ಕಷ್ಟದಲ್ಲಿರುವಂತ ಒಂದು ಫ್ಯಾಮಿಲಿಗೆ, ಅವ್ರು ಮಳೆ ಎಲ್ಲ ಬಂದಾಗ ತುಂಬಾ ಕಷ್ಟ ಪಡ್ತಾರೆ ಆ ಮನೆಯಲ್ಲಿರೋದಕ್ಕೆ. ಸೊ ಆ ಒಂದು ಫ್ಯಾಮಿಲಿಗೆ ಮನೆಯನ್ನ ಕಟ್ಟಿಕೊಡ್ಬೇಕು ಅಂತ ನಾನು ಮತ್ತೆ ನನ್ನ ತಂಡ ನಿರ್ಧಾರ ಮಾಡಿದೆ.
ಮಳೆಗಾಲದ ಸಂದರ್ಭದಲ್ಲಿ ಮನೆ ಒಳಗೆ ಯಾವಾಗಲೂ ನೋಡಿದ್ರು ನೀರು ಸೋರುವಂಥದ್ದು ಸಂಪೂರ್ಣ ಚಿತ್ರ ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ಒಂದು ಕುಟುಂಬ ಇದೆ. ಈ ಕುಟುಂಬದಲ್ಲಿ ತಾಯಿ ಇದ್ದಾರೆ, ಅವರಿಗೆ 3 ಹೆಣ್ಮಕ್ಕಳು.
ಈ ಮೂಜಿ ಪೊಂಜೋಕ್ಲೆನ್ ಪತ್ತುದು ಯಾನ್ ಮೂಲೆ ಉಲ್ಲ ನಿಕ್ಲೆನ್ ದೇವೆರೇ ಕೊಂದಪ್ಪೆನೆ ಏ ಸತ್ಯಗಳು ಪೂರ ನಂಬೊಂದೇನು.
ಶೌಚಾಲಯದ ವ್ಯವಸ್ಥೆಯನ್ನು ನೋಡಿರ್ಬೋದು ಇದು ಹತ್ತಿರದಲ್ಲಿ. ಇದು ನಿಜವಾಗಿ ಅವರಿಗೆ ಮಾತ್ರ ಅಲ್ಲ, ಈ ಏರಿಯಾದ ಒಂದು 4 ಮನೆಗಳಿಗೆ ಅದೊಂದು ಕಾಮನ್ ಟಾಯ್ಲೆಟ್ ಇರುವ ಹಾಗೆ.
ಈ ವಿಡಿಯೋ ಮಾಡುವಂತ ಉದ್ದೇಶ ಏನು ಅಂತಂದ್ರೆ, ಬರ್ತ್ಡೇ ದಿನ ನಾವು ತುಂಬಾ ಖರ್ಚು ಮಾಡ್ತೀವಿ. ಅಟ್ the same time ತುಂಬಾ ಜನರು ಕಷ್ಟದಲ್ಲಿ ಸಹಾಯದ ನಿರೀಕ್ಷೆಯಲ್ಲೂ ಇರ್ತಾರೆ. ಸೊ ಅಂತವರಿಗೆ ನಿಮ್ಮ ಕೈಯಲ್ಲಾದಂತಹ ಸಹಾಯವನ್ನ ನೀವು ಕೂಡ ಮಾಡಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.